ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನ ಬದುಕಲ್ಲಿ ದೃಷ್ಟಿ ಎಂಟ್ರಿ ಕೊಟ್ಟಿದ್ದಾಗದ, ಆದರೆ ಜಗತ್ತಿನ ಮುಂದೆ ದೃಷ್ಟಿ ದತ್ತನ ಬಾಳ ಸಂಗಾತಿ ಅಂತ ಹೇಳಿ ಅನೌನ್ಸ್ ಮಾಡುವ ದಿನ ಬಂದೇ ಬಿಟ್ಟಿದೆ. ಆದರೆ ಅಂದೇ ನಿಜವಾಗ್ಲೂ ಕೂಡ ಇಲ್ಲಿ ದೃಷ್ಟಿ ದತ್ತನ ಬದುಕಲ್ಲಿ ಇರೋದೇ ಡೌಟ್ ಅನ್ನೋಷ್ಟರ ಮಟ್ಟಿಗೆ ಸೀನ್ ಕ್ರಿಯೇಟ್ ಆಗಿಬಿಡತ್ತಾ? ಏನಾಗುತ್ತೆ, ಏನು ಕತೆ ಇದೆಯಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಅಬ್ಬಕ್ಕ ಎಂಟ್ರಿ ಕೊಟ್ಟರು, ಈ ಕಡೆ ಶರು ಏನೋ ಪ್ಲಾನ್ ಮಾಡಿಕೊಂಡ್ರು, ಆದರೆ ಅವರ ಪ್ಲಾನ್ ಉಲ್ಟಾ ಹೊಡಿತು. ಅಬ್ಬಕ್ಕನ ಕರೆದ್ರೆ ಖಂಡಿತವಾಗ್ಲೂ ಇಲ್ಲಿ ದತ್ತನ ಬಾಳಲ್ಲಿ ಇರ್ತಕ್ಕಂಥ ದೃಷ್ಟಿನ ಮನೆಯಿಂದ ಹೊರಗಡೆ ಕಳಿಸಬಹುದು ಅನ್ನೋದು ಇಲ್ಲಿ ಶರು ಪ್ಲಾನ್ ಆಗಿತ್ತು. ಆದರೆ ಅಮ್ಮ ಬಂದಿದ್ದೆ ಅವಳ ಪ್ಲಾನಿಗೆ ವಿರುದ್ಧವಾಗಿ ನಡೆದುಕೊಂಡ್ಬಿಟ್ರು. ಇಲ್ಲಿ ಆಕೆ ಕರೆಸಿದ್ದೆ ಇಲ್ಲಿ ದತ್ತ ರಕ್ಕಸನಾಗಿದ್ದಾನೆ, ಅವಳಿಂದ ನಿಜವಾಗ್ಲೂ ಮುರಕವಾಗ್ತಿದ್ದಾನೆ ಅಂತ. ಹಾಗಂದಾಗ ಖಂಡಿತ ಅಮ್ಮ ದೃಷ್ಟಿನ ಅವನ ಬಾಳಲ್ಲಿ ಉಳಿಸೋದಿಲ್ಲ ಅಂತ ಶರು ತಪ್ಪಾಗಿ ಲೆಕ್ಕ ಹಾಕ್ಬಿಟ್ರು. ಆದ್ರೆ ಇಲ್ಲಿ ಅಬ್ಬಕ್ಕ ತಗೊಂಡಿದ್ದ ನಿರ್ಧಾರನೇ ಬೇರೆ ಇತ್ತು. ಇಲ್ಲಿ ಯಾವಾಗಲೂ ಯಜಮಾಂತಿ ಯಜಮಾಂತಿ ಅಂತ ದತ್ತಾಬಾಯಿ ದೃಷ್ಟಿನ ಕರಿತಾ ಇದ್ರು. ಆದ್ರೆ ಇವತ್ತು ಅದೇ ಮಾತು ನಿಜ ಆಗ್ತದೆ. ಯಾಕಂದ್ರೆ ಅಬ್ಬಕ್ಕ ಇಲ್ಲಿ ದೃಷ್ಟಿ ಮತ್ತೆ ದತ್ತ ಮದುವೆ ಆಗಿದೆ ಅನ್ನೋ ವಿಷಯವನ್ನ ಸಮಾಜದ ಮುಂದೆ ತೆರೆದಿರೋಕೆ ಮುಂದಾಗ್ತಿದ್ದಾರೆ. ಅದಕ್ಕೋಸ್ಕರ ಒಂದು ಫಂಕ್ಷನ್ ಅನ್ನ ಕೂಡ ಇಟ್ಕೊಂಡಿದ್ದಾರೆ ದೇವಸ್ಥಾನದಲ್ಲಿ. ಇದು ನಿಜವಾಗ್ಲೂ ಕೂಡ ಶರುಗೆ ತಲೆನೋವಾಗಿದೆ. ಅಕ್ಕ ತಂಗಿರಂತೂ ಇಲ್ಲಿ ಶರು ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಏನದು ಅಕ್ಕ, ಕರೆಯೋಕ್ಕೂ ಮುನ್ನ ಹೇಳಿ ವಿಚಾರ ಮಾಡ್ಬೇಕಿತ್ತಲ್ವಾ, ನೋಡ್ತೀಯಾ ಇವತ್ತು ಹೇಗೆ ಉಲ್ಟಾ ಹೊಡಿತು ಅಂತ, ನೀನೇನೋ ಅನ್ಕೊಂಡ್ ಕರೆಸ್ದೆ, ಆದ್ರೆ ಇಷ್ಟು ದಿನ ದತ್ತ ಯಜಮಾನಿ ಯಜಮಾನಿ ಅಂತದ್ದ, ಆದ್ರೆ ಇವತ್ತು ನಿಜವಾಗ್ಲೂ ಅವಳು ಅಫಿಷಿಯಲ್ ಆಗಿ ಯಜಮಾನಿ ಆಗ್ತಿದ್ದಾಳೆ. ಖಂಡಿತವಾಗ್ಲೂ ಅವಳು ಬಂದ್ಮೇಲೆ ನಮ್ದು ಯಾವುದೇ ಕೆಲಸ ಕೂಡ ನಡೀತಾ ಇಲ್ಲ, ಈಗ ಖಂಡಿತ ನಾವು ಹಿಂದೆ ಬೀಳ್ತೀವಿ, ಖಂಡಿತ ನಮ್ಮ ಕತೆ ಮುಗೀತು, ಮನೆಯಿಂದ ಗೇಟ್ ಪಾಸ್ ಸಿಗೋ ಸಮಯ ಹತ್ರ ಬಂತು ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಈ ಕಡೆ ಶರು ಅಂತೂ ನಿಜವಾಗ್ಲೂ ಕೂಡ ರೆಬಲ್ ಆಗ್ತದಾಳೆ. ನನಗೆ ಗೊತ್ತದ ನನ್ನ ಪ್ಲಾನ್ ಉಲ್ಟಾ ಹೊಡಿತು ಅಂತ, ಹಾಗಂದ ಮಾತ್ರಕ್ಕೆ ಎಲ್ಲ ಕೂಡ ಮುಗೀತು ಅಂತಲ್ಲ, ನಿಮಗೆ ನಂಬಿಕೆ ಇಲ್ಲ ಅಂದರೆ ಹೋಗಬಹುದು ಅಂತ ಹೇಳಿದಾಗ, ಇಲ್ಲ ಅಕ್ಕ ನಾವೆಲ್ಲ ಕೂಡ ಸೇರಿ ಮಗುದೊಂದು ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಸಖತ್ತಾಗಿ ಪ್ಲ್ಯಾನ್ ಮಾಡ್ತಾರೆ. ಅದರಲ್ಲೂ ಇಲ್ಲಿ ಹೇಮ ಅಂತೂ ಅಮ್ಮ ದೃಷ್ಟಿ ಇದ್ದರೆ ಅಲ್ವಾ ಅನೌನ್ಸ್ ಮಾಡೋದು, ದೃಷ್ಟಿನೇ ಇಲ್ಲ ಅಂದರೆ ಅಂತ ಹೇಳಿ ಆ ಟೈಮಲ್ಲಿ ದೃಷ್ಟಿನ ಕಣ್ಮರೆ ಮಾಡೋದಕ್ಕೆ ಸಖತ್ ಪ್ಲ್ಯಾನ್ ನಡೀತಾ ಇದೆ. ಬಟ್ ಆ ಕಡೆ ನಿಜವಾಗ್ಲೂ ದತ್ತ ಅಂತೂ ಇಲ್ಲಿ ದೃಷ್ಟಿನ ಹೆಂಡತಿ ಅಂತ ಒಪ್ಕೊಳ್ಳೋದ, ಗೆಳತಿ ಅಂತ ಒಪ್ಕೊಳ್ಳೋದ, ನನ್ನ ಬದುಕನ್ನು ಹಾಳು ಮಾಡಿದ ಮಹಾನ್ ರಾಕ್ಷಸಿ ಅಂತ ಅಕ್ಸೆಪ್ಟ್ ಮಾಡೋದಾ, ಏನೊಂದು ಕೂಡ ಅರ್ಥ ಆಗ್ತಿಲ್ಲ. ಆ ಕಡೆ ಅಮ್ಮನ ಹತ್ರ ತನ್ನ ಪ್ರೀತಿ ಬಗ್ಗೆ ಹೇಳ್ಕೊತಿದ್ದಾರೆ, ಸೀಮಾನ ನೆನಪು ಮಾಡ್ಕೋತಿದ್ದಾರೆ. ಸೀಮಾನ ಮನಸಾರೆ ಪ್ರೀತಿ ಮಾಡಿದೆ, ಆದರೆ ಅವಳು ನನಗೆ ಕೈ ಕೊಟ್ಬಿಟ್ಲು, ಅವಳು ನನ್ನನ್ನು ಪ್ರೀತಿ ಮಾಡಲೇ ಇಲ್ಲ. ಆದರೆ ಇಲ್ಲಿ ದೃಷ್ಟಿ ನನ್ನನ್ನು ಮನಸಾರೆ ಪ್ರೀತಿ ಮಾಡಿ ನನ್ನ ಬದುಕಿಗೆ ಚೂರಿ ಹಾಕ್ಬಿಟ್ಲು ಅಂತ ಹೇಳಿ ತುಂಬ ದುಃಖಿತರಾಗ್ತಿದ್ದಾರೆ. ಆ ಕಡೆ ಒಂದು ಕ್ಷಣ ನಿಜವಾಗ್ಲೂ ಕೂಡ ದೃಷ್ಟಿ ಖುಷಿ ಆಗ್ಬಿಟ್ಟಿದ್ಲು. ಯಾಕಂದ್ರೆ ಅಬ್ಬಕ್ಕ ನನ್ನ ಸೊಸಿ ಅಂತ ಒಪ್ಕೊಂಡ್ಬಿಟ್ರು ಅಂತ. ಅದೇ ಒಂದು ಖುಷಿಯಲ್ಲಿ ಅಬ್ಬಕ್ಕನ ಮುಂದೆ ಕೂಡ ಬಂದು ಹೇಳಿದ್ಲು ಆಕೆ, ನೀವು ನನ್ನ ಸೊಸೆ ಅಂತ ಒಪ್ಕೊಂಡಿದ್ದು ನಂಗೆ ತುಂಬ ಖುಷಿ ಆಯಿತು ಅಮ್ಮ, ನಿಜವಾಗ್ಲೂ ಈ ಮನೇಲಿ ಯಾರೂ ಕೂಡ ನನ್ನನ್ನು ಸೊಸೆ ಅಂತ ಆಗಲಿ, ದತ್ತ ಅವರು ಸಾವುಕಾರರು ನನ್ನ ಹೆಂಡತಿ ಅಂತ ಆಗಲಿ ಒಪ್ಕೊಳ್ಳಿಲ್ಲ, ಆದರೆ ನೀವು ನನ್ನನ್ನು ಸೊಸೆ ಅಂತ ಹೇಳಿದ್ರಲ್ವ, ನನ್ಗೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ ಅಂದಾಗ ಇಲ್ಲಿ ಅಬ್ಬಕ್ಕ ಕೂಡ ರೆಬಲ್ ಆಗ್ತಾರೆ. ನಿಜವಾಗ್ಲೂ ಖುಷಿ ಪಡೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ನಿನ್ನನ್ನು ಸೊಸೆ ಅಂತ ಒಪ್ಕೊಂಡಿರುವುದಕ್ಕೆ ಕಾರಣ ನನ್ನ ಮಗನಿಗೆ ಕೆಟ್ಟ ಹೆಸರು ಬರಬಾರ್ದು ಅಂತಾನೆ ಹೊರತು ನಿನ್ನನ್ನು ನಾನು ಮನಸ್ಸಾರೆ ಸೊಸೆ ಅಂತ ಒಪ್ಕೊಂಡಿಲ್ಲ. ಜಗತ್ತಿನ ಮುಂದೆ ಹೇಳ್ತಿರೋದು ನನ್ನ ಮಗ ಇನ್ನೊಬ್ರಿಗೆ ನೋವು ಮಾಡ್ದ, ಇನ್ನೊಬ್ರ ವಿಷಯದಲ್ಲಿ ತಪ್ಪು ಮಾಡ್ದ ಅನ್ನೋದು ಕಾಣಿಸ್ಕೋಬಾರ್ದು ಅಲ್ವಾ? ಅದೇ ಕಾರಣಕ್ಕೋಸ್ಕರ ಸಮಾಜದ ಮುಂದೆ ನೀನು ಈ ಮನೆ ಸೊಸೆ ದತ್ತಾಬಾಯಿನ ಮದುವೆ ಆಗಿದೆಯಾ, ದತ್ತನ ಹೆಂಡತಿ ಅನ್ನೋದನ್ನ ಅನೌನ್ಸ್ ಮಾಡ್ತಿದ್ದೇನೆ ಹೊರತು ನೀವು ಮಾಡಿರೋದನ್ನ ಯಾವುದೇ ಕಾರಣಕ್ಕೂ ನಾನು ಮರ್ತಿಲ್ಲ ಅಂತ ಹೇಳ್ತಿದ್ದಾರೆ. ನೀನು ಮತ್ತು ನಿನ್ನ ಅಪ್ಪ ಅಮ್ಮ ಎಲ್ಲರ ಮೇಲೂ ಎಷ್ಟು ವಿಶ್ವಾಸ ಇಟ್ಟಿದ್ವಿ, ಆದರೆ ಎಲ್ಲ ವಿಶ್ವಾಸಕ್ಕೂ ಕೂಡ ದ್ರೋಹ ಬಗೆದ್ಬಿಟ್ರಿ. ನನ್ನ ಮಗ ನಿಮಗೆ ಜೀವನ ಕೊಟ್ಟ, ಆದರೆ ನೀವು ಅವನ ಜೀವನಕ್ಕೆ ಕೊಳ್ಳಿ ಇಟ್ಬಿಟ್ರಿ ಅಂತ ಅಬ್ಬಕ್ಕ ಹೇಳ್ತಿದ್ರೆ, ಇಲ್ಲ ಅಮ್ಮ ಅಂತ ಹೇಳಿ ನಡೆದಿರೋ ವಿಷಯನ ಹೇಳೋಕೆ ಮುಂದಾದಾಗ ಏನೂ ಬೇಕಾಗಿಲ್ಲ, ನೀನು ಯಾವಾಗ ಇಂಪನ ಜೊತೆ ಸೇರಿಕೊಂಡು ನನ್ನ ಮಗನ ಬದುಕನ್ನೇ ಸುಟ್ಟುಬಿಟ್ಟಿಯೋ ಆಗಲೇ ನಿನ್ನ ಮಾತನ್ನ ಕೇಳೋ ತಾಳ್ಮೆ ಕೂಡ ಹೊರಟೋಗಿದೆ ಅಂತ ಅಬ್ಬಕ್ಕ ಹೇಳ್ಬಿಡ್ತಾರೆ. ದೃಷ್ಟಿಗೆ ತುಂಬ ಅಂದರೆ ತುಂಬ ಮನ್ಸಿಗೆ ನೋವಾಗುತ್ತೆ. ಬಟ್ ನೋವೇನು ಅವಳಿಗೆ ಸಾಮಾನ್ಯ ಅಲ್ಲ, ಮಾಮೂಲಿ ಖಂಡಿತ. ಅದೇ ಕಾರಣಕ್ಕೆ ಅಕ್ಕನ ಮುಂದೆ ಬಂದು ಯಾರ ಹತ್ರ ಹೇಳ್ಕೊಳ್ಳಿ ಅಕ್ಕ ಅಂತ ಹೇಳಿ ಕಣ್ಣೀರಿಟ್ಟು, ನೀನಿದ್ದಿದ್ರೆ ನಿನ್ನ ಹತ್ರ ನನ್ನ ಮನ್ಸಿನ ದುಃಖನ ಹೇಳ್ಕೊತಿದ್ಯಾ, ಎಲ್ಲಿದ್ಯಾ ನೀನು ಅಂತ ಹೇಳ್ತಿದ್ದಾಗೆ ಆ ಕಡೆ ನಿಜವಾಗ್ಲೂ ದೃಷ್ಟಿಯ ಅಕ್ಕನ ಎಂಟ್ರಿ ಆಗ್ತದೆ. ದೃಷ್ಟಿಯ ಅಕ್ಕ ಸೀಮಾ ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಮೊದಲಿನ ಸೀಮಾ ಹಾಗಿಲ್ಲ ಇಲ್ಲಿ. ನಿಜವಾಗ್ಲೂ ಸೀಮಾಗೆ ಹುಚ್ಚಿಡ್ದಿದೆ, ಜೊತೆಗೆ ಮಾನಸಿಕವಾಗಿ ಅಸ್ವಸ್ಥರಾಗಿದ್ದಾರೆ, ಯಾವುದೇ ರೀತಿ ನೆನಪಿಲ್ಲ, ಹೊಟ್ಟೆಗೂ ಊಟ ಅಲ್ಲ, ನೆಟ್ಟಗೆ ಬಟ್ಟೆ ಕೂಡ ಇಲ್ಲ ಅನ್ನೋಷ್ಟರ ಮಟ್ಟಿಗೆ ಸ್ಥಿತಿಗೆ ಹೊರಟುಬಿಟ್ಟಿದ್ದಾರೆ ಇಲ್ಲಿ ಅಂತಾನೆ ಹೇಳ್ಬೋದು ಸೀಮಾ. ಈ ಕಡೆ ಒಂದು ಬನ್ಗೋಸ್ಕರ ಒದ್ದಾಡೋ ಸಮಯ ಬಂದಿದೆ ಸೀಮಾಗೆ. ಹಾಗಿದ್ರೆ ಇದು ದತ್ತನ ಬದುಕಲ್ಲಿ ಆಟ ಆಡಿದಕ್ಕೆ ಶಿಕ್ಷೆ ಅಂತ ಅನ್ಕೋಬೇಕು, ಅಥವಾ ನಿಜವಾಗ್ಲೂ ಸೀಮಾ ದತ್ತನ ಬದುಕಲ್ಲಿ ಆಟನೇ ಆಡಿಲ್ವೋ, ಬೇರೆ ಯಾರ್ದೋ ಆಟಕ್ಕೆ ಆಕೆ ಬಲಿಪಶು ಆಗಿದ್ದಾಳ, ಅಥವಾ ದುಡ್ಡಿನ ವ್ಯಾಮೋಹಕ್ಕೆ ಸಿಕ್ಕಿ ನಿಜವಾಗ್ಲೂ ಕೂಡ ಶರು ಮಾತನ್ನ ಕೇಳಿ ಅವಳು ದತ್ತ ಬಾಯಿಗೆ ನಿಜವಾಗ್ಲೂ ಮೋಸ ಮಾಡಿ ಕೈ ಕೊಟ್ಟು ಹೋದ್ಲ, ಅಥವಾ ನಿಜವಾಗ್ಲೂ ಪ್ರಾಣಾಪಾಯಕ್ಕೆ ಸಿಕ್ಕಿ ದತ್ತನನ್ನ ನಿಜವಾಗ್ಲೂ ಕೂಡ ಪ್ರೀತಿಸಿದ್ರು ಕೂಡ ಇಲ್ಲಿ ಮನೆ ಬಿಟ್ಟು ಹೋದ್ಲ, ದತ್ತನಿಗೆ ಕೈ ಕೊಟ್ಟು ಹೋದ್ಲ ಅಂತ ಅನ್ನಿಸ್ತದೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗಬೇಕು ಅಂದ್ರೆ ಸೀಮಾಗೆ ನೆನಪಿನ ಶಕ್ತಿ ಬರಬೇಕು, ಜೊತೆಗೆ ದೃಷ್ಟಿ ಕೈಗೆ ಸಿಗಬೇಕು. ಇದು ಎಲ್ಲದರ ನಡುವೆ ದೃಷ್ಟಿ ಕೈಲಿರ್ತಕ್ಕಂಥ ಫೋಟೋ ದತ್ತನ ಕಣ್ಣಿಗೆ ಬಿದ್ದರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಯಾಕಂದ್ರೆ ದೃಷ್ಟಿ ಸೀಮಾ ಅಕ್ಕ ತಂಗಿರು ಅನ್ನೋ ವಿಷಯ ದತ್ತಂಗೂ ಗೊತ್ತಿಲ್ಲ. ದತ್ತ ಪ್ರೀತಿ ಮಾಡಿದ ಆ ಸೀಮಾ ತನ್ನ ಅಕ್ಕ ರೂಪ ಅನ್ನೋದು ಇಲ್ಲಿ ದೃಷ್ಟಿಗೂ ಕೂಡ ಗೊತ್ತಿಲ್ಲ. ತದನಂತರ ದೃಷ್ಟಿಯನ್ನ ಕರೆಸಿ ಇಲ್ಲಿ ದತ್ತ ನಾಳೆ ಅಮ್ಮ ಫಂಕ್ಷನ್ ಇಟ್ಕೊಂಡಿದ್ದಾರೆ, ಅಲ್ಲಿ ನೀನೇ ಮುಖ್ಯವಾಗಿ ಇರಬೇಕಾಗಿರೋದು, ಅಮ್ಮ ಕರೆದ ತಕ್ಷಣ ನೀನು ಸ್ಟೇಜ್ ಮೇಲೆ ಬರಬೇಕಾಗತ್ತೆ, ಆ ಕಡೆ ಈ ಕಡೆ ಹೋಗಿ ನಾನು ಎಲ್ಲೋ ಮಾತಾಡ್ಕೊಂಡು ನಿಂತಿದ್ದೆ ಅದು ಇದು ಅಂದರೆ ಖಂಡಿತ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇದರಿಂದಾಗಿ ದೃಷ್ಟಿ ಕೂಡ ತುಂಬ ಖುಷಿಯಾಗಿದ್ದಾಳೆ. ಮನೆ ಸೊಸೆ ಅಂತ ಒಪ್ಕೋತಿರೋ ಸಮಯದಲ್ಲಿ ನಾನು ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ತುಂಬ ಮುದ್ದಾಗಿ ಅಲಂಕಾರ ಮಾಡ್ಕೊಂಡಿದ್ದಾಳೆ. ಫೈನಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಬಂದಿದ್ದಾಗಿದೆ. ಶರು ಅಕ್ಕ ತಂಗಿರು ಮಾಸ್ಟರ್ ಪ್ಲಾನನ್ನೇ ಮಾಡಿದ್ದಾರೆ. ಆದರೆ ನಡುವೆ ದೃಷ್ಟಿ ತುಂಬ ಮುದ್ದಾಗಿ ರೆಡಿ ಆಗಿದೆ. ಬಜರಂಗಿ ಹತ್ರ ಬರ್ತಾರೆ. ಬಜರಂಗಿ ಹತ್ರ ಬಂದು ಫೋನ್ ತೊಗೊಂಡು ಸೆಲ್ಫಿ ತೊಗೊಂಡು ಎಲ್ಲವನ್ನ ಕೂಡ ಕರೆಕ್ಟ್ ಆಗಿದೆಯಾ ಅಂತ ಚೆನ್ನಾಗಿ ಕಾಣಿಸ್ತಿದ್ದೇನೆ ಅಂತ ನೋಡ್ಕೊತಿದ್ದಾರೆ. ಏನಾಯಿತು ನಿನಗೆ ಅಂತ ಬಜರಂಗಿ ಕೇಳ್ತಿದ್ರೆ, ಏನಾಯಿತು ಅಂದರೆ, ನಂಗೆ ದತ್ತ ಸಾವುಕಾರು ಇವತ್ತು ನೀನು ಅಲ್ಲೇ ಇರಬೇಕು, ಅಮ್ಮ ಕರೆದ ತಕ್ಷಣ ಬರಬೇಕು, ನೀನು ಬಾರದೇ ಇದ್ದರೆ ಖಂಡಿತ ನನಗೆ ಕೋಪ ಬರುತ್ತೆ, ಯಾಕಂದರೆ ಅಲ್ಲಿದ್ದೆ ಇಲ್ಲಿದ್ದೆ ಅಂತ ಹೇಳುವ ಹಾಗಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಅದೇ ಕಾರಣಕ್ಕೋಸ್ಕರ ನಾನು ಕರೆಕ್ಟಾಗಿ ರೆಡಿ ಆಗಬೇಕಲ್ವ, ಎಲ್ಲ ದತ್ತ ಸಾವುಕಾರ ಹೆಂಡತಿ ಹೇಗಿರ್ತಾರೆ ಅಂತ ನೋಡೋಕೆ ಬರ್ತಾರಲ್ವ, ಅದಕ್ಕೋಸ್ಕರನೇ ಅಂತ ಹೇಳ್ತಿರ್ಬೇಕಿದ್ರೆ ಈ ಕಡೆ ಬಜರಂಗಿಗೆ ನಿಜವಾಗ್ಲೂ ದೃಷ್ಟಿ ನೋಡಿ ಖುಷಿ ಆಗುತ್ತೆ. ಬಟ್ ತಕ್ಷಣಕ್ಕೆ ಕೋಪ ಮಾಡ್ಕೋತಾರೆ. ನಿಮಗೆ ಇನ್ನೂ ಕೋಪ ಹೋಗಿಲ್ವಾ ಅಂದಾಗ, ಇಲ್ಲ ನನಗೆ ಇನ್ನೂ ಕೂಡ ನಿನ್ನ ಮೇಲೆ ಕೋಪ ಹೋಗಿಲ್ಲ ಅಂದಾಗ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನೀವು ಎಷ್ಟು ನನ್ನನ್ನು ಒಳ್ಳೇದಾಗಲಿ ಅಂತ ಬಯಸ್ತೀರಾ ಅನ್ನೋದು ತುಂಬ ಚೆನ್ನಾಗಿ ಗೊತ್ತು, ನನಗೆ ನಿಮ್ಮ ಆಶೀರ್ವಾದ ಇದ್ದರೆ ಸಾಕು ಅಂತ ಕೂಡ ಹೇಳ್ತಿದ್ದಾರೆ. ಅದಕ್ಕೆ ಲೂಸು ಅಂತ ಹೇಳಿ ಹೇಳಿದಾಗ ಲೂಸು ಅಂತ ಕರಿಬೇಡಿ, ಆ ರೀತಿ ಪ್ರೀತಿಯಿಂದ ಕರೆಯೋದು ನನ್ನ ದತ್ತ ಸಾವುಕಾರರು ಮಾತ್ರ, ನನ್ನ ದೊರೆ ಮಾತ್ರ ಅಂತ ನಲ್ದು ನುಲ್ದೋಗ್ತಿದ್ದಾಳೆ ದೃಷ್ಟಿ. ಈ ಕಡೆ ಬಜರಂಗಿ ಅಂತೂ ಹಾಗೆ ಹೋಗ್ಬಿಡ್ತಾರೆ. ಈ ಕಡೆ ದೃಷ್ಟಿಯನ್ನು ಹೇಗಾದರೂ ಮಾಡಿ ಲಾಕ್ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಕ್ಕ ತಂಗಿರೆಲ್ಲರೂ ಕೂಡ. ಅದೇ ಕಾರಣಕ್ಕೆ ಇಲ್ಲಿ ಹೇಮ ದೃಷ್ಟಿಯ ವಿಶ್ವಾಸವನ್ನು ಗಳಿಸ್ತಾ ಇಲ್ಲಿ ದೃಷ್ಟಿನ ಬಂದಿ ಮಾಡಿ ಸ್ಟೇಜ್ ಮೇಲೆ ಹೋಗೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಒಂದು ಗೋಡನ್ನು ಒಳಗಡೆ ಕರ್ಕೊಂಡು ಬರ್ತಾರೆ. ದೃಷ್ಟಿನ ಕರ್ಕೊಂಡು ಬಂದಿದೆ ಹಾಗೆ ಹೀಗೆ ಅಂತ ಮಾತಿನಲ್ಲಿ ತೇಲಿಸ್ತಾ ಈ ಕಡೆ ದೃಷ್ಟಿನ ಒಳಗಡೆ ಇಟ್ಟು ಹೇಮ ಅಲ್ಲಿಂದ ಲಾಕ್ ಮಾಡಿಕೊಂಡು ಹೋಗೇ ಬಿಡ್ತಾರೆ. ಬಟ್ ಸ್ಟೇಜ್ ಮೇಲೆ ಈ ಕಡೆ ಹಬ್ಬಕ್ಕ ನಮ್ಮ ದತ್ತ ಬಾಯ್ ಮದುವೆ ಆಗಿದೆ, ಅವರು ಹೆಂಡತಿ ಯಾರು ಅನ್ನೋದನ್ನ ನಿಮ್ಮೆಲ್ಲರ ಮುಂದೆ ನಾವು ಹೇಳಬೇಕು ಅಂತಾನೆ ಫಂಕ್ಷನ್ ಇಟ್ಟಿರೋದು ಅಂತೆಲ್ಲ ಕೂಡ ಜನರನ್ನ ಉದ್ದೇಶಿಸಿ ಮಾತಾಡ್ತಿದ್ದಾರೆ. ದೃಷ್ಟಿ ಸ್ಟೇಜ್ ಮೇಲೆ ಬರಬೇಕಾಗಿದೆ. ಆ ಕಡೆ ದೃಷ್ಟಿ ಡೋರ್ನ ಓಪನ್ ಮಾಡಿ ಅಂತ ಹೇಳಿ ಬಡ್ದಾಡ್ತಿದ್ದಾರೆ. ಬಟ್ ಯಾರು ಡೋರ್ ಓಪನ್ ಮಾಡ್ತಿಲ್ಲ. ಈ ಕಡೆ ಶರು ಹತ್ರ ತಂಗಿ ಹೇಮಾ ಬಂದಿದ್ದ ಪ್ಲಾನ್ ಸಕ್ಸಸ್ ಅಂತಿದ್ದಾರೆ. ಈ ಕಡೆ ಎಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಇಲ್ಲಿ ದೃಷ್ಟಿ ಬರೋದಿಲ್ಲ, ಖಂಡಿತವಾಗ್ಲೂ ಇದರಿಂದ ಅಮ್ಮ ಮತ್ತೆ ದತ್ತ ಸಿಟ್ಟಾಗ್ತಾರೆ, ಖಂಡಿತ ಬೇರೆದೇ ನಡೆಯುತ್ತೆ ಅಂತ ಅನ್ಕೊಂಡಿದ್ದಾರೆ. ಆದರೆ ನಾನು ಹೋಗಲೇಬೇಕು ಅಂತ ದೃಢ ನಿರ್ಧಾರ ಮಾಡಿ ದೃಷ್ಟಿ ನಿಜವಾಗ್ಲೂ ಕೂಡ ಸ್ಟೇಜ್ ಮೇಲೆ ಎಂಟ್ರಿ ಕೊಡ್ತಾಳೆ. ಬಟ್ ಹೇಗೆ ಎಂಟ್ರಿ ಕೊಟ್ಲು, ಯಾರು ಆಕೆಗೆ ಡೋರ್ನ ಓಪನ್ ಮಾಡಿದ್ರು, ಏನು ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕಾಗಿದೆ. ಅದೇ ರೀತಿ ಈ ಒಂದು ಫಂಕ್ಷನ್ಗೆ ಸೀಮಾ ಎಂಟ್ರಿ ಕೊಡೋ ಸಾಧ್ಯತೆ ಕೂಡ ಇದೆ. ಹಾಗಿದ್ರೆ ಸೀಮಾನ ನೋಡೇ ಬಿಡ್ತಾರ ಇಲ್ಲಿ ದತ್ತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಫೈನಲಿ ಶರು ಪ್ಲಾನ್ ಉಲ್ಟಾ ಹೊಡೆದ, ಮಾಸ್ ಆಗಿ ಕ್ಲಾಸ್ ಆಗಿ ಎಂಟ್ರಿ ಕೊಟ್ಟಿದ್ದಾಳೆ ದೃಷ್ಟಿ ಅಂತ ಹೇಳ್ಬೋದು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.